ನಮಸ್ಕಾರ ಎಲ್ರಿಗೂ. ನಾನಿವತ್ತು ಸಾಂಬಾರು ಸೊಪ್ಪಿನ ಬಾತ್ ಮಾಡ್ತಾಯಿದ್ದೀನಿ. ಸಾಂಬಾರು ಸೊಪ್ಪು ಬಾತ್ ಮಾಡೋಕ್ಕೆ ಬೇಕಾಗಿರೋ ಪದಾರ್ಥಗಳು: ಸಾಂಬಾರು ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು ಅಂತಲೂ ಅಂತಾರೆ. ಸಾಂಬಾರು ಸೊಪ್ಪು ಒಂದು 3 ಕಟ್ಟು ತಗೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 10, ಶುಂಠಿ 2 ಇಂಚು, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ. ಒಗ್ಗರಣೆಗೆ 2 ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಬಟಾಣಿ ನೆನೆಸಿ ಮತ್ತು ಬೇಯಿಸ್ಕೊಂಡಿರೋದು, ಒಗ್ಗರಣೆಗೆ 2 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಚಕ್ಕೆ ಮತ್ತು ಲವಂಗ, ಪಲಾವ್ ಎಲೆ. ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಉಪ್ಪು ಮತ್ತು ಜೀರಿಗೆನ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿಬಿಟ್ಟು ಸಿಗ್ತೀನಿ. ಇದೆಲ್ಲದ್ರ ಜೊತೆಗೆ ಸ್ವಲ್ಪ ಕಾಯಿನೂ ಆ್ಯಡ್ ಮಾಡಬೇಕು ರುಬ್ಬೋದಕ್ಕೆ.
ನೋಡಿ, ರುಬ್ಬಿದ ಮೇಲೆ ಈ ರೀತಿಯಾಗಿದೆ. ಇಷ್ಟು ಹದವಾಗಿರಬೇಕು, ತೀರಾ ಪೇಸ್ಟ್ ಥರ ಮಾಡಬಾರ್ದು. ಚಟ್ನಿ ಯಾವ ಥರ ರುಬ್ತೀವೋ ಆ ಥರ ಇರಬೇಕು. ಇನ್ನೊಂದು, ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಹಾಕಬೇಕು. ಸಿಪ್ಪೆ ಸಮೇತ ಹಾಕಿದ್ರೆ ಅದು ಒಂಥರ ನಾರು ನಾರು ಥರ ಸಿಗುತ್ತೆ. ಹಾಗಾಗಿ ನಾನೊಂದು ಟಿಪ್ಸ್ ಹೇಳ್ತೀನಿ ಇವಾಗ. ಬೆಳ್ಳುಳ್ಳಿನ ಸಿಪ್ಪೆ ಸುಲಿಯೋದಕ್ಕೆ ತುಂಬ ಕಷ್ಟ, ಉಗ್ರ ಹತ್ರ ಎಲ್ಲ ನೋವು ಬರುತ್ತಲ್ವ, ಈಸಿಯಾಗಿ ಸುಲಿಯೋದಕ್ಕೆ ಟಿಪ್ಸ್ ಹೇಳ್ತೀನಿ. ನೋಡಿ, ಬೆಳ್ಳುಳ್ಳಿ ಈ ಥರ ಇರುತ್ತಲ್ವ, ಇದು ನಿಂಗೆ ಇಟ್ಕೊಂಡು ನೆಲಕ್ಕೆ ಈ ಥರ ಮಾಡಿದ್ರೆ ನೋಡಿ ಪೀಸ್ ಆಗುತ್ತೆ. ಇಲ್ಲಿ ಓಪನ್ ಆಗುತ್ತಲ್ವ, ಇದನ್ನು ಈ ಥರ ಬಿಡಿಸ್ಬೋದು ಅವಾಗ ಈಸಿಯಾಗಿ.
ಇವಾಗ ಒಗ್ಗರಣೆಗೆ ಒಂದು ಬಾಣಲಿ ತಗೊಂಡಿದ್ದೀನಿ. ಸ್ಟವ್ ಆನ್ ಮಾಡೋಣ. ಸ್ಟವ್ ಆನ್ ಮಾಡಿ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕೋಣ. ಸ್ವಲ್ಪ ಎಣ್ಣೆ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಇದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಇವಾಗ ಚಕ್ಕೆ ಮತ್ತು ಲವಂಗ ಆ್ಯಡ್ ಮಾಡೋಣ. ಚಕ್ಕೆ ಲವಂಗ ಹಾಕಿದ್ದೀನಿ. ಜೊತೆಗೆ ಪಲಾವ್ ಎಲೆ ತೊಗೊಂಡಿದ್ವಲ್ಲ ಒಂದು, ಅದನ್ನು ಹಾಕೋಣ. ಇದು 1 ನಿಮಿಷ ಫ್ರೈ ಆದರೆ ಸಾಕು. ಆಗಿದೆ. ಇವಾಗ ಇದಕ್ಕಿವಾಗ ಈರುಳ್ಳಿ ಆ್ಯಡ್ ಮಾಡೋಣ.
ಎರಡು ಈರುಳ್ಳಿ ತಗೊಂಡಿದ್ವಿ, ಸಣ್ಣದಾಗಿ ಹೆಚ್ಕೊಂಡಿರೋದು. ಇದು ಈರುಳ್ಳಿ ಇವಾಗ ಫ್ರೈ ಆಗಬೇಕು ಚೆನ್ನಾಗಿ. ಈರುಳ್ಳಿ ಒಂದೆರಡು ನಿಮಿಷ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡೋಣ. ಇದು ಇವಾಗ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ ಎಷ್ಟು ಫ್ರೈ ಆಗಿದೆ. ಇವಾಗ ಇದಕ್ಕೆ ಬೇಯಿಸಿಟ್ಟಿರೋ ಬಟಾಣಿನ ಆ್ಯಡ್ ಮಾಡೋಣ. ಒಂದು ಬೌಲಷ್ಟು ತೊಗೊಂಡಿದ್ನಲ್ಲ ಬಟಾಣಿ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬಟಾಣಿ ಆ್ಯಡ್ ಮಾಡಿ ಅದ್ರ ಜೊತೆಗೆ ಫ್ರೈ ಮಾಡೋಣ. ಜೊತೆಗೆ ನಾವು ರುಬ್ಕೊಂಡಿದ್ವಲ್ಲ ಮಸಾಲೆ ಸಾಂಬಾರು ಸೊಪ್ಪಿಂದು, ಅದನ್ನು ಆ್ಯಡ್ ಮಾಡೋಣ ಇವಾಗ ಅದ್ರ ಜೊತೆಗೆ. ಅದು ಹೀಗೆ ಹಸಿ ವಾಸನೆ ಹೋಗೋ ತನಕ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಸೊಪ್ಪಿನ ಬಾತಿಗೆ ಗೊಜ್ಜು ರೆಡಿ ಆಗುತ್ತೆ.
ಕೊತ್ತಂಬರಿ ಸಾಂಬಾರು ಸೊಪ್ಪಿನ ಪರಿಮಳ ಅಂತೂ ಘಮ್ ಅಂತ ಬರ್ತಾ ಇದೆ. ಕೊತ್ತಂಬರಿ ಸೊಪ್ಪು ಟೇಸ್ಟು ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬ ಇದೆ. ಕೊತ್ತಂಬರಿ ಸೊಪ್ಪಿಂದ ಚರ್ಮಕ್ಕಾಗಿರ್ಬೋದು, ಕೂದಲಿಗಾಗಿರ್ಬೋದು, ಮತ್ತು ಯೂರಿನರಿ ಇನ್ಫೆಕ್ಷನ್ ಏನಾದರೂ ಆಗಿದ್ದರೆ ಅದನ್ನು ಸಾಂಬಾರು ಸೊಪ್ಪು ತುಂಬ ಒಳ್ಳೆಯದು. ಸಾಂಬಾರು ಸೊಪ್ಪನ್ನ ಉಪಯೋಗಿಸೋದ್ರಿಂದ ಯೂರಿನರಿ ಇನ್ಫೆಕ್ಷನ್ ಆಗಿದ್ದರೆ, ಜೀರ್ಣಕ್ರಿಯೆ ಎಲ್ಲ ಪ್ರತಿಯೊಂದಕ್ಕೂ ತುಂಬ ಬೆನಿಫಿಟ್ಸ್ ಇದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಟೇಸ್ಟಿಯಾಗಿಯೂ ಇರುತ್ತೆ. ಇದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಈ ಥರ ಮಾಡಬೇಕು. ರುಬ್ಬಕ್ಕೇ ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ಹಾಗಾಗಿ ಇವಾಗೇನೂ ಇಲ್ಲ ಹಾಕೋಕ್ಕೆ. ಅನ್ನದ ಜೊತೆ ಈ ಗೊಜ್ಜನ್ನ ಕಲಿಸ್ಕೊಂಡು ಊಟ ಮಾಡಬೇಕು. ಆವಾಗ ಸ್ವಲ್ಪ ಲೆಮನ್ನು ಮತ್ತು ಉಪ್ಪು ಶಾರ್ಟೇಜ್ ಆಗಿದ್ದರೆ, ಸಾಕಾಗಿಲ್ಲ ಉಪ್ಪು ಅಂದರೆ ಅದ್ರ ಜೊತೆಗೆ ಆ್ಯಡ್ ಮಾಡ್ಕೋಬೋದು. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತಲ್ವ, ಒಬ್ಬೊಬ್ಬರು ಉಪ್ಪು ಜಾಸ್ತಿ ಯೂಸ್ ಮಾಡ್ತಾರೆ, ಒಬ್ಬೊಬ್ಬರು ಕಡಿಮೆ ಯೂಸ್ ಮಾಡ್ತಾರೆ. ಅವ್ರಿಗೆ ರುಚಿಗೆ ತಕ್ಕಂಗೆ ಅದನ್ನು ಹಾಕ್ಕೋಬೋದು. ಇವಾಗ ಹಸಿ ವಾಸನೆ ಹೋಗೋ ತನಕ ಹಿಂಗೆ ಫ್ರೈ ಮಾಡಬೇಕು. ಇದು ಫ್ರೈ ಆದಮೇಲೆ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಇದ್ರದ್ದು.
ಹೆಲ್ತ್ ಬೆನಿಫಿಟ್ಸು ಅಷ್ಟೇ ಇದೆ. ಚಿಕ್ಕ ಮಕ್ಕಳು ಸೊಪ್ಪೆಲ್ಲ ಹಾಕಿದ್ರೆ, ಕೊತ್ತಂಬರಿ ಸೊಪ್ಪು ಹಂಗೆ ಹಾಕಿದ್ರೆ ತಿನ್ನಲ್ಲ. ಈ ಥರ ಮಾಡಿಕೊಟ್ರೆ ಗೊತ್ತಾಗಲ್ಲ ಅವರಿಗೆ, ತಿಂತಾರೆ. ಚಿಕ್ಕ ಮಕ್ಕಳು ನೀರು ಸರಿ ಕುಡಿದಲೇ ಯೂರಿನಲ್ಲಿ ಇನ್ಫೆಕ್ಷನ್ ಎಲ್ಲ ಆಗಿರುತ್ತಲ್ವ, ಅದೆಲ್ಲ ಇದರಿಂದ ಕಡಿಮೆ ಆಗುತ್ತೆ. ಇವಾಗಿದು ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ, ಈ ಹದ ಬಂದಿದೆ, ಹಸಿ ವಾಸನೆ ಎಲ್ಲ ಹೋಗಿ. ಸ್ಟವ್ ಆಫ್ ಮಾಡೋಣ. ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ರೈಸ್ ಜೊತೆ ಅದನ್ನು ಕಲಿಸ್ಕೊಳ್ಳೋಣ. ಗೊಜ್ಜು ಪ್ರಿಪೇರ್ ಮಾಡಿದ್ವಲ್ಲ, ಅದೇ ಪಾತ್ರೆಗೆ ಸ್ವಲ್ಪ ರೈಸ್ ತಗೊಂಡಿದ್ದೀನಿ. ಈ ರೈಸಿಗೆ ಸ್ವಲ್ಪ ಲೆಮನ್ ಆ್ಯಡ್ ಮಾಡೋಣ. ಒಂದು ಸೆಕೆಂಡು. ಲೆಮನ್ ಜ್ಯೂಸ್ ಇದಕ್ಕೆ ಬೀಜ ಎಲ್ಲ ತೆಗೆದು ಹಿಂಡ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಒಂದು ಸ್ಪೂನು ಗೊಜ್ಜು ಹಾಕ್ತಾಯಿದ್ದೀನಿ, 1.5 ಸ್ಪೂನು. ಅದಕ್ಕೆ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಆಮೇಲೆ ಇದನ್ನು ಈ ಥರ ಮಿಕ್ಸ್ ಮಾಡೋಣ. ಕೈಯಲ್ಲೇ ಕಲಸೋಣ. ಈ ಥರ ಕಲಿಸ್ಕೋಬೇಕು. ಉಪ್ಪು ಸಾಕಾಗಲಿಲ್ಲ ಅಂದರೆ ಇವಾಗ ಕಲಿಸ್ಬೇಕಾದ್ರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಸರ್ವ್ ಮಾಡ್ಬೋದು.
ನೋಡಿ, ಇವಾಗ ಇದು ರೆಡಿಯಾಗಿದೆ. ಸ್ವಲ್ಪ ಸಾಂಬಾರು ಸೊಪ್ಪಿನ ಬಾತು ಕುಕುಂಬರು ಉಪ್ಪಿನಕಾಯಿ ಜೊತೆ ತಿಂತಾಯಿದ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ.